ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇವತ್ತು ನಂದಿ ಕೂಗು ಅಭಿಯಾನಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಿರುವ ಕೆಲವು ಮಾಹಿತಿಗಳನ್ನು ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ.
ಹೌದು.
ಇಲ್ಲಿ ಮುಖ್ಯವಾಗಿ ಎರಡು ವಿಚಾರಗಳು ಬರ್ತವೆ ಅಲ್ವಾ? ಒಂದು ಬಸವತತ್ವ ಅಂತ ಕರೀತಾರೆ, ಇನ್ನೊಂದು ತೈಲತತ್ವ.
ಕರೆಕ್ಟ್. ಇವೆರಡರ ನಡುವಿನ ವ್ಯತ್ಯಾಸ, ಆಮೇಲೆ ಈ ಅಭಿಯಾನದ ಮಹತ್ವ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಮೊದಲಿಗೆ ಒಂದು ವಿಷಯ ಗಮನ ಸೆಳೆಯುತ್ತೆ. ಈ ಮೂಲಗಳ ಪ್ರಕಾರ ಕಳೆದ 20 ವರ್ಷದಲ್ಲಿ ನಮ್ಮ ನಂದಿ ಸಂಪತ್ತು, ಅಂದ್ರೆ ನಮ್ಮ ಎತ್ತುಗಳು, ಆಕಳುಗಳು, ಈ ಸಾಂಪ್ರದಾಯಿಕ ಕೃಷಿ ಪಶು ಸಂಪತ್ತು ಸುಮಾರು 80% ಕಮ್ಮಿಯಾಗಿದೆ ಅಂತ.
ಹಾ, ಹೌದು. ಹೌದು, 80% ನಾಶ. ಇದು ಅಷ್ಟೇ ಅಲ್ಲ, ಇದನ್ನ ಬಸವತತ್ವದ 80% ನಾಶಕ್ಕೆ ಸಮ ಅಂತ ಕೂಡ ಅಲ್ಲಿ ಹೇಳಿದ್ದಾರೆ.
80% ಅದು ನಿಜಕ್ಕೂ ಒಂಥರ ಶಾಕಿಂಗ್ ಅನ್ನೋ ಅಂಕಿಅಂಶ. ಇದರ ಪರಿಣಾಮಗಳೇನು ಅಂತ ನೋಡೋಣ. ಆದ್ರೆ ಮೊದಲು ಈ ಬಸವತತ್ವ, ತೈಲತತ್ವ ಅಂದ್ರೆ ಏನು ಅಂತ ಸ್ವಲ್ಪ ಹೇಗೆ ಅಂದ್ರೆ ಅದರ ಮೂಲ ವ್ಯತ್ಯಾಸಗಳನ್ನ ವಿವರಿಸ್ತೀರಾ?
ಖಂಡಿತ. ಇಲ್ಲಿನ ವಾದದ ಪ್ರಕಾರ ಬಸವತತ್ವ ಅನ್ನೋದು ಕೇವಲ ಎತ್ತುಗಳನ್ನ ಬಳಸಿ ಕೃಷಿ ಮಾಡೋದು ಅಷ್ಟೇ ಅಲ್ಲ. ಅದೊಂದು ಹೇಗೇಳೋದು, ಒಂದು ಸಾಂಪ್ರದಾಯಿಕ, ಸಮುದಾಯ ಕೇಂದ್ರಿತ, ಪ್ರಕೃತಿಗೆ ಹತ್ತಿರವಾದ ಜೀವನ ವಿಧಾನ, ಸ್ವಾವಲಂಬನೆಯ ಒಂದು ದಾರಿ ಅಂತ.
ಸರಿ, ನಂದಿ ಅನ್ನೋದು ಅದರ ಒಂದು ಸಿಂಬಲ್ ಇದ್ದಾಗೆ.
ಹೌದು, ಮುಖ್ಯ ಪ್ರತೀಕ. ಇದಕ್ಕೆ ಪೂರ್ತಿ ವಿರುದ್ಧವಾಗಿ ತೈಲತತ್ವ ನಿಲ್ಲುತ್ತೆ ಅನ್ನೋದು ಇಲ್ಲಿನ ವಾದ.
ಓಕೆ, ಹಾಗಾದ್ರೆ ಮುಖ್ಯ ವ್ಯತ್ಯಾಸಗಳು ಪಾಯಿಂಟ್ ಬೈ ಪಾಯಿಂಟ್ ಹೇಳೋದಾದ್ರ?
ಮುಖ್ಯವಾಗಿ ನೋಡಿ, ಶಕ್ತಿ ಮೂಲ. ಬಸವತತ್ವದಲ್ಲಿ ನಂದಿ ಅಂದ್ರೆ ಜೀವ ಇರೋ ಶಕ್ತಿ. ತೈಲತತ್ವದಲ್ಲಿ ಪೆಟ್ರೋಲ್, ಡೀಸೆಲ್ ಅಂದ್ರೆ ನಿರ್ಜೀವ ಶಕ್ತಿ. ಆಮೇಲೆ ಸಂಪನ್ಮೂಲದ ವಿಚಾರಕ್ಕೆ ಬಂದ್ರೆ ಒಂದು ನವೀಕರಿಸಬಹುದಾದದ್ದು, ಅಂದ್ರೆ ರಿನ್ಯೂವಬಲ್.
ಓಕೆ.
ನಂದಿ ಮತ್ತೆ ಮತ್ತೆ ಹುಟ್ಟುತ್ತೆ. ಇನ್ನೊಂದು ನವೀಕರಿಸಲಾಗದ್ದು, ನಾನ್ ರಿನ್ಯೂವಬಲ್. ತೈಲ ಖಾಲಿಯಾದ್ರೆ ಮತ್ತೆ ಬರೋಲ್ಲ.
ಹೌದು ಹೌದು.
ಅಧಿಕಾರದ ವಿಷಯದಲ್ಲಿ ಬಸವತತ್ವ ವಿಕೇಂದ್ರೀಕೃತ, ಅಂದ್ರೆ ಅಧಿಕಾರ ರೈತರಲ್ಲಿ, ಸಣ್ಣ ಉದ್ಯಮಿಗಳಲ್ಲಿ ಹಂಚೋಗಿರುತ್ತೆ.
ಓಕೆ.
ಆದರೆ ತೈಲತತ್ವ ಇದೆಯಲ್ಲ, ಅದು ಕೇಂದ್ರೀಕೃತ. ಕೆಲವೇ ಕೆಲವು ಕಡೆ ಪೆಟ್ರೋಲ್ ಸಿಗುತ್ತೆ, ಅವರ ಕೈಯಲ್ಲಿ ಪವರ್ ಜಾಸ್ತಿ ಇರುತ್ತ.
ಅರ್ಥ ಆಯ್ತು. ಅವಲಂಬನೆ ವಿಚಾರದಲ್ಲೂ ವ್ಯತ್ಯಾಸ ಇದೆ ಅಂದ ಹಾಗಾಯ್ತು.
ಖಂಡಿತ. ಒಂದು ಸ್ವಾವಲಂಬನೆಗೆ ದಾರಿ ಮಾಡಿದ್ರೆ, ಅಂದ್ರೆ ಬಸವತತ್ವ, ಇನ್ನೊಂದು ತೈಲತತ್ವ ಪರಾವಲಂಬನೆಯನ್ನ ಹೆಚ್ಚಿಸುತ್ತೆ ಅಂತ ಈ ದಾಖಲೆಗಳು ವಿಶ್ಲೇಷಿಸುತ್ತವೆ.
ಇದು ಕೇವಲ ಆರ್ಥಿಕ ವಿಚಾರ ಅಷ್ಟೇ ಅಲ್ಲ, ಸಮಾಜದ ಆರೋಗ್ಯ, ಆಮೇಲೆ ಧರ್ಮದ ಸ್ಥಿತಿ, ಇದರ ಮೇಲೂ ಪರಿಣಾಮ ಬೀರುತ್ತೆ ಅಂತ ಹೇಳ್ತಿದ್ದಾರೆ ಅಲ್ವಾ?
ಹೌದು ಹೌದು. ಬಸವತತ್ವ ಇದ್ರೆ ಸಮಾಜ ಆರೋಗ್ಯವಾಗಿರುತ್ತೆ, ಧರ್ಮ ಸ್ಥಾಪನೆ ಆಗುತ್ತೆ. ಅದೇ ತೈಲತತ್ವದಿಂದ ಸಮಾಜ ರೋಗಗ್ರಸ್ತ ಆಗ್ಬೋದು, ಧರ್ಮ ನಾಶ ಆಗ್ಬೋದು ಅಂತ ಅವರ ವಾದ.
ಸರಿ ಸರಿ. ಈಗ ವಾಪಸ್ ಆ 80% ನಂದಿ ಸಂಪತ್ತು ನಾಶ ಆಗಿರೋ ವಿಚಾರಕ್ಕೆ ಬರೋಣ. ಯಾಕೆ ಹೀಗಾಯ್ತು, ಕಾರಣಗಳೇನು ಅಂತ ಈ ಮೂಲಗಳು ಹೇಳುತ್ತೆ.
ಹಾ, ಮುಖ್ಯವಾಗಿ ಮೂರು ಕಾರಣಗಳನ್ನ ಹೇಳ್ತಾರೆ. ಒಂದು, ಜೋಡೆತ್ತು ಇಟ್ಕೊಂಡು ಕೃಷಿ ಮಾಡೋ ರೈತರಿಗೆ ಆರ್ಥಿಕ ಭದ್ರತೆ ಇಲ್ಲದಿರೋದು. ಎರಡನೇದು, ಟ್ರ್ಯಾಕ್ಟರ್ಗಳಿಗೆ, ರಾಸಾಯನಿಕ ಗೊಬ್ಬರಗಳಿಗೆ ಸರ್ಕಾರದಿಂದ ಸಿಗೋ ಉತ್ತೇಜನ, ಸಬ್ಸಿಡಿಗಳು.
ಓ ಹೌದು.
ಮೂರನೇದಾಗಿ, ನಮ್ಮ ಎಜುಕೇಷನ್ ಸಿಸ್ಟಮ್ ಇದೆಯಲ್ಲ, ಆಮೇಲೆ ರಿಸರ್ಚ್, ಸಂಶೋಧನೆ, ಇಲ್ಲೆಲ್ಲ ಈ ನಂದಿ ಕೃಷಿ ಅನ್ನೋ ನೈಸರ್ಗಿಕ ತಂತ್ರಜ್ಞಾನವನ್ನ ಕಡೆಗಣಿಸೋದು.
ಹಾಗಾದ್ರೆ ಇದು ಬರೀ ಎತ್ತುಗಳ ಸಂಖ್ಯೆ ಕಡಿಮೆ ಆಗೋದು ಮಾತ್ರ ಅಲ್ಲ, ಇದರ ಇಫೆಕ್ಟ್ಸ್ ತುಂಬಾ ಆಳವಾಗಿದೆ ಅಂತ ಆಯ್ತು.
ಹೌದು, ತುಂಬಾ ಆಳವಾಗಿದೆ. ಈ ದಾಖಲೆಗಳು ಹೇಳೋ ಪ್ರಕಾರ ಇದೊಂದು ಚೈನ್ ರಿಯಾಕ್ಷನ್ ಇದ್ದ ಹಾಗೆ. ಮಣ್ಣಿನ ಸತ್ವ ಹೋಗುತ್ತೆ, ನೀರಿನ ಸಮಸ್ಯೆಗಳು, ಆಮೇಲೆ ನಾವು ತಿನ್ನೋ ಆಹಾರದ ಕ್ವಾಲಿಟಿ ಕಮ್ಮಿ ಆಗುತ್ತೆ, ಬೆಳೆ ವೈವಿಧ್ಯತೆ ಹೋಗುತ್ತೆ, ಬಯೋಡೈವರ್ಸಿಟಿ ಲಾಸ್.
ಓ ಗಾಡ್.
ಆಮೇಲೆ ನಮ್ಮ ದೇಶಿ ತಳಿ ಗೋವುಗಳು ನಾಶ ಆಗ್ತಾ ಇವೆ, ಕೂಡು ಕುಟುಂಬಗಳು ಒಡೆದು ಹೋಗ್ತಾ ಇವೆ, ನಮ್ಮ ಹಳ್ಳಿ ಸಂಸ್ಕೃತಿ ಹಾಳಾಗ್ತಿದೆ, ಹಳ್ಳಿಗಳಲ್ಲಿ ಕೆಲಸ ಇಲ್ಲದ ಹಾಗೆ ಆಗ್ತಿದೆ. ಹೀಗೆ ಹೇಳ್ತಾ ಹೋದ್ರೆ ಇದು ಕೊನೆಗೆ ನಮ್ಮ ಸಂವಿಧಾನದ ಆಶಯಗಳಿಗೆ ಮತ್ತು ಧರ್ಮದ ಅಡಿಪಾಯಕ್ಕೇನೆ ಅಪಾಯ ತರ್ತಿದೆ ಅನ್ನೋ ಒಂದು ಗಂಭೀರವಾದ ಆರೋಪವನ್ನ ಇಲ್ಲಿ ಮಾಡಲಾಗಿದೆ.
ಇದು ನಿಜಕ್ಕೂ ಆತಂಕಕಾರಿ ಚಿತ್ರಣವೇ ಸರಿ. ಅಂದ್ರೆ ಬರೀ ಕೃಷಿಯಲ್ಲ, ಇಡೀ ಸಮಾಜದ ಬುಡಕ್ಕೇನೆ ಇದು ಸಮಸ್ಯೆ ತಂದಿದೆ ಅಂತ ಹೇಳ್ತಿದ್ದಾರೆ. ಮುಂದೆ ಏನಾಗ್ಬೋದು ಅಂತ ಏನಾದ್ರೂ ಎಚ್ಚರಿಕೆ ಕೊಟ್ಟಿದ್ದಾರಾ?
ಹೌದು, ಮುಂದಿನ ಸವಾಲುಗಳ ಬಗ್ಗೆನೂ ಹೇಳಿದ್ದಾರೆ. ರೈತರ ಸಾಲ ಜಾಸ್ತಿಯಾಗಬಹುದು.
ಓಕೆ.
ಕಬ್ಬಿನ ಕಾರ್ಖಾನೆಗಳು, ಬೇಳೆಕಾಳು ಮಿಲ್ಗಳು, ರೈಸ್ ಮಿಲ್ಗಳು ಇವೆಲ್ಲ ದಿವಾಳಿಯಾಗ್ಬೋದು. ಆಮೇಲೆ ಸರ್ಕಾರಿ ನೌಕರರ ಸಂಬಳ ಕಡಿತ ಮಾಡೋ ಪರಿಸ್ಥಿತಿ ಬರ್ಬೋದು, ಶಿಕ್ಷಣದ ಗುಣಮಟ್ಟ ಕಡಿಮೆ ಆಗ್ಬೋದು, ಆರೋಗ್ಯ ವ್ಯವಸ್ಥೆ ಫೇಲ್ ಆಗ್ಬೋದು.
ಅಯ್ಯೋ.
ರಾಜಕೀಯವಾಗಿ ಸ್ಟೆಬಿಲಿಟಿ ಇರಲ್ಲ ಮತ್ತು ಕೊನೆಗೆ ಧರ್ಮಗಳ ಅಸ್ತಿತ್ವಕ್ಕೇನೆ ಕಷ್ಟ ಬರ್ಬೋದು ಅಂತ ಎಚ್ಚರಿಸಿದ್ದಾರೆ.
ಈ ಎಲ್ಲಾ ಸಮಸ್ಯೆಗಳಿಗೆ ಒಂದು ಉತ್ತರ ಅಥವಾ ಪರಿಹಾರ ಹುಡುಕೋ ಪ್ರಯತ್ನವೇ ನಂದಿ ಕೂಗು ಅಭಿಯಾನ ಅಂತ ಕಾಣಿಸುತ್ತೆ. ಇದರ ಮುಖ್ಯ ಉದ್ದೇಶ ಏನು? ಗುರಿಗಳೇನು?
ಸ್ಪಷ್ಟವಾಗಿ ಹೇಳೋದಾದ್ರೆ, ಬಸವತತ್ವ ಅಂತ ಏನ್ ಕರಿತಿದ್ದಾರೋ ಆ ಜೀವನ ವಿಧಾನವನ್ನ ಮತ್ತೆ ತರೋದು, ಪುನರುಜ್ಜೀವನಗೊಳಿಸೋದು, ನಂದಿ ಆಧಾರಿತ ದೂರದೃಷ್ಟಿ ಇರೋ ನಾಯಕತ್ವವನ್ನ ಬೆಳೆಸೋದು. ಇದಕ್ಕಾಗಿ ಒಂದು 90 ದಿನಗಳ ಟಾರ್ಗೆಟ್ ಇಟ್ಕೊಂಡು ಮೂರು ಮುಖ್ಯ ಸಂಕಲ್ಪಗಳನ್ನ ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ.
ಆ ಮೂರು ಸಂಕಲ್ಪಗಳು.
ಒಂದು, ಮುಂದಿನ 10 ವರ್ಷದಲ್ಲಿ ನಮ್ಮ ದೇಶದ ನಂದಿ ಸಂಪತ್ತನ್ನ ಈಗ ಇರೋದಕ್ಕಿಂತ 10 ಪಟ್ಟು ಜಾಸ್ತಿ ಮಾಡೋದು.
10 ಪಟ್ಟು.
ಹೌದು. ಎರಡನೇದು, ನಂದಿ ಕೃಷಿಗೆ ಸ್ಟೇಟ್ ಬಜೆಟ್ನಲ್ಲಿ 10% ದುಡ್ಡು ಮೀಸಲಿಡೋ ಹಾಗೆ ಕಾನೂನು ತರೋದು. ಆಮೇಲೆ ಜೋಡೆತ್ತು ಇಟ್ಟು ಕೃಷಿ ಮಾಡೋ ರೈತರಿಗೆ ತಿಂಗಳಿಗೆ 11,000 ರೂಪಾಯಿ ಪ್ರೋತ್ಸಾಹಧನ ಕೊಡೋದು.
10% ಬಜೆಟ್, 11,000 ಪ್ರೋತ್ಸಾಹಧನ, ಇವು ದೊಡ್ಡ ಗುರಿಗಳು. ಮೂರನೇ ಸಂಕಲ್ಪ ಏನು?
ಮೂರನೇದು, ಶ್ರೀಶೈಲದಲ್ಲಿ ಒಂದು ಸಂಕಲ್ಪ ಮಾಡಿದ್ರಂತೆ, ಅದರ ಪ್ರಕಾರ ಯಾರು ಈ ನಂದಿ ಕೃಷಿಯನ್ನ ಮತ್ತೆ ತರಕ್ಕೆ ಕೆಲಸ ಮಾಡ್ತಾರೋ ಆ ರಾಜಕೀಯ ನಾಯಕರಿಗೆ ರಾಜ್ಯದ ಅರ್ಧಕ್ಕಿಂತ ಹೆಚ್ಚು ವೋಟರ್ಸ್ ಸಪೋರ್ಟ್ ಮಾಡೋ ಹಾಗೆ ಒಂದು ವಾತಾವರಣ ಸೃಷ್ಟಿ ಮಾಡೋದು.
ಓ, ರಾಜಕೀಯವಾಗೂ ಇದನ್ನ ತಗೊಂಡು ಹೋಗ್ತಾ ಇದ್ದಾರೆ.
ಹೌದು. ಇದರ ಜೊತೆಗೆ ನಮ್ಮ ಗ್ರಾಮ ನಮ್ಮ ನಂದಿ ಸಂಪತ್ತು, ನಮ್ಮ ಉದ್ಯಮೆ ನಮ್ಮ ನಂದಿ ಸಂಪತ್ತು ಅಂತ ಕಾರ್ಯಕ್ರಮಗಳು. ಆಮೇಲೆ ಒಟ್ಟಾರೆ ಅಭಿವೃದ್ಧಿಗೆ ನಂದಿ ಗ್ರಾಮ ಸ್ವರಾಜ್ಯ ಯೋಜನೆ ಅಂತನೂ ಪ್ಲಾನ್ ಮಾಡಿದ್ದಾರೆ.
ಇದರ ಅಲ್ಟಿಮೇಟ್ ಗುರಿ ಏನು? ಬರೀ ನಂದಿ ಸಂಪತ್ತು ಜಾಸ್ತಿ ಮಾಡೋದಾ?
ಇಲ್ಲ, ಅದಕ್ಕಿಂತ ದೊಡ್ಡ ವಿಷನ್ ಇದೆ. ಸ್ವಾವಲಂಬಿ ಹಳ್ಳಿಗಳು, ಆ ಮೂಲಕ ಸ್ವಾವಲಂಬಿ ಭಾರತ. ಮತ್ತು ಕೊನೆಗೆ ಭಾರತ ವಿಶ್ವಗುರು ಆಗ್ಬೇಕು ಅನ್ನೋದು ಇದರ ದೊಡ್ಡ ಗುರಿ ಅಂತ ಹೇಳಲಾಗಿದೆ.
ಒಟ್ಟಾರೆಯಾಗಿ ನೋಡಿದ್ರೆ ಈ ಚರ್ಚೆಯಿಂದ ನಮ್ಗೆ ಗೊತ್ತಾಗೋದು ನಂದಿ ಅನ್ನೋದು ಬರೀ ಒಂದು ಪ್ರಾಣಿಯಲ್ಲ, ಅದೊಂದು ಜೀವನ ತತ್ವ, ಬಸವ ತತ್ವದ ಒಂದು ಚಿಹ್ನೆ ಅಂತ ಈ ಮೂಲಗಳು ಹೇಳ್ತಿವೆ.
ಹೌದು.
ಅದರ ನಾಶ ಅನ್ನೋದು ಕೃಷಿಯಿಂದ ಶುರುವಾಗಿ ಸಂಸ್ಕೃತಿ, ಆರ್ಥಿಕತೆ, ಪರಿಸರ, ಸಮಾಜದ ಸ್ಥಿರತೆ ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ.
ನಿಜ.
Nandi_Koogu ಅಭಿಯಾನ ಇದನ್ನ ಬದಲಾಯಿಸೋಕೆ ದೊಡ್ಡ ಗುರಿಗಳನ್ನ ಇಟ್ಕೊಂಡಿದೆ.
ಖಂಡಿತವಾಗಿಯೂ. ಇದರ ಪ್ರಾಮುಖ್ಯತೆ ಬರೀ ರೈತರಿಗೆ ಅಲ್ಲ, ಇದು ಇಡೀ ಸಮಾಜಕ್ಕೆ ಸಂಬಂಧಪಟ್ಟಿದ್ದು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿನ ಮುಖ್ಯ ಸಂದೇಶ.
ಸರಿ, ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಕೇಳೋಣ ಈ ಮೂಲಗಳಿಂದಲೇ.
ಹ್ಮ್.
ಒಂದು ವೇಳೆ ಇಲ್ಲಿ ಹೇಳಿದ ಹಾಗೆ ಮುಂದಿನ 5 ವರ್ಷದಲ್ಲಿ ಒಂದು ಹಳ್ಳಿಯಲ್ಲಿ ನಂದಿ ಸಂಪತ್ತು 10 ಪಟ್ಟು ಜಾಸ್ತಿ ಆದ್ರೆ ಅಲ್ಲಿ ನಿಜವಾಗ್ಲೂ ಯಾವ ತರಹದ ಬದಲಾವಣೆಗಳನ್ನ ನಾವು ನೋಡ್ಬೋದು?
ಹ್ಮ್.
ಬರೀ ಕೃಷಿ ಕ್ಷೇತ್ರದಲ್ಲ ಅಥವಾ ಸಮಾಜದ ಬೇರೆ ಸ್ತರಗಳಲ್ಲೂ ಏನಾದ್ರೂ ಬದಲಾವಣೆ ಆಗ್ಬೋದಾ? ಇದ್ರ ಬಗ್ಗೆ ಯೋಚಿಸೋಣ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ.